ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಂದರೆ, ಕಷಾಯ ಬರೀ ಹೊಟ್ಟೆಗೆ ಸೇವನೆ ಅಲ್ಲ, ಕೂದಲಿಗೂ ನಾವು ಇದನ್ನು ಬಳಸ್ಬೋದು. ಇದರಿಂದ ಕೂದಲಿಗೆ ಆಗುವ ಸಮಸ್ಯೆಗಳನ್ನು ನಾವು ದೂರ ಇಡ್ಬೋದು. ಯಾವುದಾದ್ರು ಹರ್ಬಲ್ ರಿನ್ಸಸ್ ಅಂತ ನೋಡ್ತಾ ಬರೋಣ. ಮೊದಲನೇದು, ಶಾಂಪೂ ಬಳಸಿದ ನಂತರ ಕೂದಲು ಅಂತಿಮ ತೊಳೆತಕ್ಕೆ ಪಾರ್ಸ್ಲಿ ಗಿಡಮೂಲಿಕೆ ಬಳಸುವುದರಿಂದ ತಲೆ ಹೊಟ್ಟು ಬರುವುದನ್ನು ತಡೆಗಟ್ಟಬಹುದು. ತಯಾರಿಸಲು ಬೇಕಾದ ವಸ್ತುಗಳು: 4 ಟೇಬಲ್ ಸ್ಪೂನ್ ತಾಜಾ ಪಾರ್ಸ್ಲಿ ಎಲೆಗಳು, 900 ಮಿಲಿಲೀಟರ್ ಕುದಿಯುವ ನೀರು. ವಿಧಾನ: ತಾಜಾ ಪಾರ್ಸ್ಲಿಯನ್ನು ಕುದಿಯುವ ನೀರಿಗೆ ಹಾಕಿ 15 ನಿಮಿಷ ಕಡಿಮೆ ಉರಿಯಲ್ಲಿ ಕುದಿಸಿ ಕಷಾಯವನ್ನು ತಯಾರಿಸಬೇಕು. 3 ಗಂಟೆಗಳ ನಂತರ ಇದನ್ನು ಸೋಸಿ ಬಳಸಬಹುದು. ಎರಡನೇದು, ಸಬ್ಬಸಿಗೆ ಜಾತಿಯ ಸಸ್ಯದ ಕಷಾಯ. ತಯಾರಿಸಲು ಬೇಕಾದ ವಸ್ತುಗಳು: ಸೆಲೆರಿ ಎಲೆಗಳು, ನಿಂಬೆ ರಸ. ವಿಧಾನ: ಸೆಲೆರಿ ಎಲೆಗಳನ್ನು ಬೆರೆಸಿ ಕಷಾಯ ತಯಾರಿಸಿ. ಅದು ತಣಿದ ನಂತರ ನಿಂಬೆ ರಸ ಬೆರೆಸಿ ಕೂದಲ ಅಂತಿಮ ಹಂತದ ತೊಳೆತಕ್ಕೆ ಬಳಸಬಹುದು. ಮೂರನೇದು, ಪುದೀನ ಸೊಪ್ಪಿನ ಕಷಾಯ. ತಯಾರಿಸಲು ಬೇಕಾದ ವಸ್ತುಗಳು: 4 ಟೇಬಲ್ ಸ್ಪೂನ್ ಪುದೀನ ಸೊಪ್ಪು, 900 ಮಿಲಿಲೀಟರ್ ಕುದಿಯುವ ನೀರು. ವಿಧಾನ: ಯಥಾಪ್ರಕಾರ ಕಷಾಯ ತಯಾರಿಸಿ ಅಂತಿಮವಾಗಿ ಕೂದಲು ತೊಳೆಯಲು ಬಳಸಬಹುದು. ನಾಲ್ಕನೇದು, ಟೀ ಸೊಪ್ಪು. ತಯಾರಿಸಲು ಬೇಕಾದ ವಸ್ತುಗಳು: 1 ಟೇಬಲ್ ಸ್ಪೂನ್ ಟೀ ಸೊಪ್ಪು, ಅದು ಒಣಗಿರಬೇಕು. ಅದಕ್ಕೆ ಸೇಮ್ ಆ್ಯಸ್ it is 900 millilitre ಕುದಿಯುವ ನೀರು. ವಿಧಾನ: ಟೀ ಎಲೆಗಳನ್ನು ಬಳಸಿ ಕಷಾಯ ತಯಾರಿಸಿ. ಕಷಾಯ ತಯಾರಿಸಿಕೊಳ್ಳುವಾಗ ಕೆಲವು ನಿಮಿಷಗಳ ಕಾಲ ಕಡಿಮೆ ಉರಿಯಲ್ಲಿ ಕುದಿಸಿದರೆ ಸಾಕು. ನಂತರ ಕೂದಲ ಅಂತಿಮ ತೊಳೆತಕ್ಕೆ ಬಳಸಬಹುದು. ಐದನೇದು, ತುರುಚಿ ಗಿಡ ಅಥವಾ ನಾಯಿ ಮುಳ್ಳು, ನೆಟಲ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಬೇಕಾದ ವಸ್ತುಗಳು ಯಾವುದಾದ್ರು ಅಂದರೆ ತುರುಚಿ ಗಿಡದ ಎಲೆಗಳು, ಕಿತ್ತಲೆ ಅಥವಾ ನಿಂಬೆಹಣ್ಣಿನ ಸಿಪ್ಪೆಯ ಒಂದು ತೆಳುಚೂರು. ವಿಧಾನ: ಈ ಗಿಡದ ಎಲೆಗಳನ್ನು ತೆಗೆಯುವಾಗ ಮುಳ್ಳು ಚುಚ್ಚಬಹುದಾದ್ದರಿಂದ ರಬ್ಬರ್ ಕೈವಸ್ತುಗಳನ್ನು ಬಳಸಿಕೊಳ್ಳಬೇಕು. ಒಮ್ಮೆ ಕಷಾಯದಲ್ಲಿದು ಕುದಿದ ನಂತರ ಮುಳ್ಳುಗಳು ತಮ್ಮ ಹರಿತವನ್ನು ಕಳೆದುಕೊಂಡು ತುಂಡಾಗುತ್ತವೆ. ಈ ಕಷಾಯಕ್ಕೆ ನಿಂಬೆ ಅಥವಾ ಕಿತ್ತಲೆ ಸಿಪ್ಪೆಯ ಚೂರನ್ನು ಹಾಕಿ ನಂತರ ಬಳಸಬಹುದು.
ಆರನೇದು, ರೋಸ್ಮೆರಿ ಗಿಡದ ಕಷಾಯ. ತಯಾರಿಸಲು ಬೇಕಾದ ವಸ್ತುಗಳು: 4 ಟೇಬಲ್ ಸ್ಪೂನ್ ರೋಸ್ಮೆರಿ, 900 ಮಿಲಿಲೀಟರ್ ಕುದಿಯುವ ನೀರು. ವಿಧಾನ: ರೋಸ್ಮೆರಿ ಬಳಸಿ ಮೂಲಕ ಕಷಾಯ ತಯಾರಿಸಿಟ್ಟುಕೊಳ್ಳಿ. ಕೂದಲು ಅಂತಿಮ ತೊಳೆತಕ್ಕೆ ಈ ಕಷಾಯ ಅತ್ಯುತ್ತಮವಾಗಿದೆ. ನಿಮ್ಮ ಕೂದಲನ್ನು ಹೊಳಪಾಗಿ ನಯವಾಗಿ ಬೇಕಾದಂತೆ ಮಣಿಸಬಲ್ಲದಾದಂತಾಗಿ ಮಾಡುತ್ತದೆ.